ನಿನ್ನೆ ಮಧ್ಯಾಹ್ನ ಮೂರು ಟ್ಯಾಕ್ರಿ ತಗೊಂಬಂದು ಒಂದು ನಾಲ್ಕೈದು ಜನ ಹೆಣ್ಮಕ್ಳು, ನಾಲ್ವರು ಗಂಡು ಮಕ್ಕಳು ಎರಡು ಎಕರೆ ಇಪ್ಪತ್ ಮೂವತ್ತೆರಡು ಗುಂಟೆಗಳದ ಅಡಿಕೆ ಗಿಡನ ಕಡಿದ್ದಾರೆ. ಅದನ್ನ ಯಾಕೆ ಕಡಿದ್ರು ಅನ್ನೋದು ಗೊತ್ತಾಗಿಲ್ಲ. ಇಲ್ಲಿ ಇದು ಕೋರ್ಟಿಗೂ ಹಾಕಿಲ್ಲ, ಕೋರ್ಟಿಗೂ ಹಾಕಿಲ್ಲ, ಈ ಸ್ಟೇಷನ್ಗೂ ಏನು ತಿಳಿಸಿಲ್ಲ, ಏನೂ ಇಲ್ಲ. ಈಗ ಏಕಾಏಕಿ ಬಂದು ನಂಗೆ ಗಿಡ ಕಡಿದ್ರೆ ಈ ರೈತರು ಏನು ಮಾಡಬೇಕು? ಈ ಒಂದೇ ಸಮಯದಾಗ ಹೊಲ್ದಾಗ ಇರೋಕ್ಕಾಗಲ್ಲ ಯಾವ ರೈತರು.
ಈಗ
ರೈತರು ಈಗ ಮನೆಗೆ ಬಂದಿರ್ತಾರೆ, ಮನೆಗೆ ಬಂದಾಗ ಇವ್ರು ಹೋಗಿ ಹಂಗೆ ಮಾಡಿದ್ರೆ ಅದಕ್ಕೆ ಯಾರು ಹೊಣೆ? ಯಾವ ಕಾರಣಕ್ಕೆ ಕಡಿದಾರೆ ಅಂತಲೂ ಗೊತ್ತಾಗಿಲ್ಲ.
ಓಕೆ.
ಬೆಳೆಯ ಮಕ್ಕಳನ್ನ ಕೊಂದಂಗಾಕತ್ತೆ. ಏಳು ಎಂಟು ವರ್ಷದ ಗಿಡ ಅಲ್ಲೇ ಎಲ್ಲ ಎಲ್ಲ ಇಷ್ಟಿಷ್ಟು ದಪ್ಪ ಕಾಯಾಗಿದ್ದು, ನಾಲ್ಕು ನಾಲ್ಕು ಐದೈದು ಗೊನಿಗಳು ಕುಂಚಿಗಿದ್ವು.
ಹ್ಞೂ ಹ್ಞೂ
ಸುಮಾರು ಸಾವಿರದ ಆರುನೂರು ಅಡಿಕೆ ಗಿಡ ಫಸಲಿಗೆ ಬಂದಿರತಕ್ಕಂಥವನ್ನು ಪಕ್ಕದ ಜಮೀನಿನವರು ದ್ವೇಷದಿಂದ ನಾಶ ಮಾಡಿರ್ತಾರೆ. ಅವ್ರಿಗೇನೇ ಇದ್ದರೂ ಅವ್ರಿಗೆ ಜಮೀನು ಹೋಗ್ತೇವೆ ಬರ್ತತೆ ಅಂತ ಇದ್ದರೂ ಅದು ಕಾನೂನು ರೀತಿ ಪೊಲೀಸ್ಗೆ ಅಥವಾ ಸರ್ವೆ ಇಲಾಖೆಗೆ ತಿಳಿಸಿ ಅಳತೆ ಮಾಡಿಕೊಂಡು ಬೆಳೆಸ್ಕೋಬೇಕಾಯ್ತು, ಕಾನೂನು ರೀತಿ ಹೋರಾಟ ಮಾಡಬೇಕಾಯ್ತು. ಅದು ಬಿಟ್ಟು ಬೆಳಗ್ಗೆ ಫಸಲಿಗೆ ಬಂದಂಥ ಸುಮಾರು ಎಂಟು ವರ್ಷದ ಗಿಡಗಳನ್ನು ನಾಶ ಮಾಡಿದ್ದಾರೆ. ಅವರು ಬಡ ರೈತರು, ಕೂಲಿನ ಹಾಲಿನ ಮಾಡಿ ಸಸಿಯನ್ನು ಬೆಳೆಸಿದ್ದಾರೆ. ಈಗ ಅದನ್ನು ನಾಶ ಮಾಡಿರೋದ್ರಿಂದ ಯಾರಿಗೂ ಏನು ಅನುಕೂಲ ಆಗಿಲ್ಲ. ಅವರಿಗೆ ಪರಿಹಾರವನ್ನು ಕೊಡಿಸ್ಬೇಕು ಸರ್ಕಾರದಿಂದ ಆಗಲಿ ಅಥವಾ ಅವರು ಏನು ನಾಶ ಮಾಡಿದಾರೆ ಅವ್ರ ಕಡೆಯಿಂದಲಾದರೂ ಸೂಕ್ತ ಪರಿಹಾರವನ್ನು ಒದಗಿಸಿ ಅವರಿಗೆ ಕಾನೂನು ಭದ್ರತೆಯನ್ನು ಒದಗಿಸಿ ಕೊಡಬೇಕಂತ ನಾನು ತಾಲೂಕು ಕಾರ್ಯದರ್ಶಿಯಾಗಿ, ರೈತ ಸಂಘದ ಒಕ್ಕೂಟದ ಕಾರ್ಯದರ್ಶಿಯಾಗಿ ಬಿ ಟಿ ಚಂದ್ರಶೇಖರ್ ಮಾತನಾಡುತ್ತಿದ್ದೇನೆ.
ನಿನ್ನೆ ಪುಷ್ಪಮ್ಮ ಎಂಬುವರ ಹೊಲದಲ್ಲಿ ಅವರು ಬಾಡದರು ಅಣಬೇರೆ ತೋರ್ಮನೆಯ ಮುಂದೆ ಅವರು ತೋರ್ಮನೆಯವರು ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥ ಸುಮಾರು ಎರಡು ಎಕರೆ ಮೂವತ್ತೆರಡು ಗುಂಟೆ ಹೊಲದಲ್ಲಿ ಸುಮಾರು ಸಾವಿರದ ಆರುನೂರ ಐವತ್ತು ಅಡಿಕೆ ಗಿಡಗಳು ಅಂದರೆ ಮರವಾಗಿದ್ವು.
ಎರಡು
ಅಲ್ಲಿ ಫಲಕ್ಕೆ ಬರೋಂಥ ಸಮಯದಲ್ಲಿ ಪಕ್ಕದ ಅವರ ಸಂಬಂಧಿಕರು ವ್ಯಾಜ್ಯ ಅವ್ರ ಪಕ್ಕದ ಹೊಲದ್ದು ಅವ್ರಿಗೂ ವ್ಯಾಜ್ಯ ಇತ್ತು. ಹಾಗಾಗಿ ಇವ್ರು ಇಲ್ಲದ ಸಮಯವನ್ನು ನೋಡ್ಕೊಂಡು ತುಂಬ ಚೆನ್ನಾಗಿ ಸಮೃದ್ಧವಾಗಿ ಬೆಳೆ ಫಲಕ್ಕೆ ಬಂದಿರತಕ್ಕಂಥ ಅಡಿಕೆ ತೋ ಕ ಇವುಗಳನ್ನು ಕಡಿದು ಬಿಸಾಕಿದ್ದಾರೆ. ಅವ್ರಿಗೆ ಸು ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಂಡು ಅವರನ್ನು ಶೀಘ್ರವಾಗಿ ಬಂಧಿಸ್ಬೇಕು. ಹಾಗೆ ಅವ್ರಿಗೆ ಆಗಿರುವಂಥ ನಷ್ಟವನ್ನು ಅವ್ರ ಕಡೆಯಿಂದಲೇ ತುಂಬಿಸ್ಕೊಡ್ಬೇಕಂತೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತೀನಿ.
ಎಷ್ಟು ಎಕರೆ ಐತೆ ಅದ್ರ?
ಎರಡು ಎಕರೆ ಮೂವತ್ತೆರಡು ಗುಂಟೆ, ಸಾವಿರದ ಆರುನೂರ ಐವತ್ತು ಗಿಡಗಳನ್ನು ಕಡಿದಿದ್ದಾರೆ.
ಎಷ್ಟು ಗಿಡ ಕಡಿದಾರೆ? ಹ್ಞೂ,
ಫಲಕ್ಕೆ ಬಂದಿರತಕ್ಕಂಥ ಒಲೆಯ ಎಂಟು ವರ್ಷದ ಗಿಡಗಳು.
ಓಕೆ. ನಿಮ್ಮ ಹೆಸರು?
ಎಂ ಡಿ ಸುರೇಶ್ ಅಂತೇಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಸದಸ್ಯರು, ಬಾಡ.
ಓಕೆ.